AGRIBRAND YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ನಿಮಗೊಂದು ಸಾಧನ, ಒಂದು ಟ್ಯಾಕ್ಟ್ರಿ ಟೈಪ್ ತೋರಿಸ್ತಾ ಇದ್ದೀನಿ. ಅದು ಟ್ಯಾಕ್ಟ್ರಿ ಅಲ್ಲ, ಒಬ್ಬ ರೈತರೇ ತಾವು ತಮ್ಮ ತಮ್ಮ ಇದಕ್ಕೆ ಅನುಕೂಲ ಆಗಲಿ, ಹೊಲ ಮನೆ ಕೆಲಸಕ್ಕೆ ಅಂತೇಳಿ ತಾವೇ ಮಾಡ್ಕೊಂಡು ಒಂದು ಬೈಕ್ ಶೈಲಿಯಲ್ಲಿ, ಅಂದ್ರೆ ಬೈಕ್ ಐತಿ ಅದು ಅದೊಂದು ಆಟೋ ಶೈಲಿಯಲ್ಲಿ ಅಂತ ಹೇಳ್ಬೋದು. ಒಂದು ಬೈಕನ್ನು ಮುಂದಿನ ವೀಲ್ ಬೈಕ್ ಥರ ಇದ್ರೂ ಹಿಂದಿನ ವೀಲು ಟ್ಯಾಕ್ಟ್ರಿ ಅಂದ್ರೆ ಒಂದು ಸ್ವಲ್ಪ ದೊಡ್ಡದಾಗೆ ಇದನ್ನು ಮಾಡ್ಕೊಂಡಾರ. ಅದನ್ನು ನಾವು ವೀಲ್ಗಳನ್ನು ತೆಗೆದು ಹಿಂದಿನ ನಡುವೆ ಒಂದು ಕ ರೋಟೋವೇಟರ್ ಟೈಪ್ ಮಾಡ್ಕೋಬೋದು. ಮತ್ತು ಈ ಥರ ನಾವು ಏನಾದರೂ ಒಂದು ಹಿಂದೆ ಒಂದು ಟ್ರಾಲಿ ಜೋಡಿಸ್ಕೊಂಡು ಜೊತೆಗೆ ನಾವು ಒಂದಿಷ್ಟು ಏನಾದರೂ ಹೊಲ್ದಾಗಿದ್ದ ತರಬೇಕಾದಂಥ ಏನಾದರೂ ವಸ್ತುಗಳನ್ನು ತರ್ಬೋದು, ಅನುಕೂಲ ಆಗುತ್ತೆ. ಜೊತೆಗೆ ನಾವಿಲ್ಲಿ ತೋರಿಸ್ತಾ ಇರೋದು ಏನಂದ್ರೆ ಸ್ಪ್ರೇ ಮಾಡಲಿಕ್ಕೆ ಅನುಕೂಲ ಆಗುವಂಥದ್ದು. ಅಂದರೆ ನಮ್ಮ ಹೊಲದಲ್ಲಿ ಬೆಳೆದಂಥ ಯಾವುದೇ ಬೆಳೆಗಿರ್ಬೋದು, ಒಂದು ಮೆಕ್ಕೆಜೋಳ ಆಗಿ, ಸೂರ್ಯಕಾಂತಿ ಯಾವುದೇ ಆಗಿರ್ಬೋದು, ಸುಮಾರು ಒಂದು ಹೈಟ್ನಲ್ಲಿರುವಂಥದ್ದು ನಾವು ಈಗ ಹೆಸರಾಗಿರ್ಬೋದು, ಆಮೇಲೆ ಉಳ್ಳಾಗಡ್ಡೆ ಆಗಿರ್ಬೋದು, ಹೀಗೆ ನಮ್ಮ ಸಣ್ಣ ಬೆಳೆಗೂ ಅನುಕೂಲ ಆಗುತ್ತೆ, ಒಂದು ಮೀಡಿಯಮ್ ಬೆಳೆಗೆ ನಾ ಅನುಕೂಲ ಆಗೋಂಥ ಒಂದು ಈ ಟ್ಯಾಕ್ಟರ್ ಮೂಲಕ. ಟ್ಯಾಕ್ಟರ್ ಅನ್ಕೊಂತೀವೋ ಅಥವಾ ಮಿನಿ ಟ್ಯಾಕ್ಟರ್ ಅನ್ಕೊಂತೀರೋ ಅಥವಾ ತ್ರೀ ವೀಲ್ ವೆಹಿಕಲ್ ಅನ್ಕೊಂತೀರೋ, ಅದು ನೀವೇ ನೋಡಿರಿ. ಅದು ಎಷ್ಟು ಸರಳ ಮತ್ತು ಸಿಂಪಲ್ ಆಗಿದೆ. ಅದಕ್ಕೆ ನಾ ಏನು ಮಾಡ್ಕೊಂಡ್ರಿ, ಒಂದು nine H P, seven H P, twelve H P ಹೀಗೆ ತಮಗೆ ನಮಗೆ ಅನುಕೂಲ ಆಗುವಂತಹ ಒಂದು ಇಂಜನ್. ಅಂದರೆ ನಮಗೆ ರೇಟ್ ಈಗ ಒಬ್ಬೊಬ್ಬ ರೈತರಿಗೆ ನಮಗೆ ಸಣ್ಣ ಇಲ್ಲ ನಾವು ಸಣ್ಣ ಸಣ್ಣದಾದ್ರೆ ಸಾಕು, ನಮ್ಮ ಕೈಯಲ್ಲಿ ಬಂಡವಾಳ ಎಷ್ಟೇ ಬೇಕಂದಾಗ ಆ ಥರ ಒಂದು ಎಚ್ ಪಿ ಅಳವಡಿಸಿಕೊಂಡು ಇದಕ್ಕೇನಾಗುತ್ತೆ, ಅದನ್ನು ನಾವು ಈ ಥರ ಸ್ಪ್ರೇನು ಮಾಡ್ಬೋದು. ಸ್ಪ್ರೇ ಜೊತೆಗೆ ಎಡೆಗಡ್ಡೆ ಹೊಡಲಿಕ್ಕೆ ನೋಡ್ರಿ, ಹಿಂದೆ ಕುಂಟಿನ ನಾ ತೋರಿಸ್ತಾ ಇದ್ದೀನಿ ಕೆಳಗಡೆ, ಆ ಕುಂಟಿ ಎಡೆಗಡ್ಡೆನ ಹೊಡಿಬೋದು. ಅಂದರೆ ನೀವು ಮೆಕ್ಕೆಜೋಳ ಅಥವಾ ಯಾವುದೋ ಒಂದು ಬೆಳೆಯಲ್ಲಿ ನಾವು ವೀಲ್ಗಳನ್ನು ಬದಲಾವಣೆ ಮಾಡಿಕೊಂಡು ಈ ಥರನ ಸ್ಪ್ರೇ ಮಾ ಹೊಡ್ಲಿಕ್ಕೆ ಬರ್ತಾ ಇದನ್ನು ಕೆಳಗಡೆ ನೋಡಿ ತೋರಿಸ್ತಾ ಇದೆ. ಆಮೇಲೆ ವೀಲ್ ನಾವು ಎರಡು ದೊಡ್ಡ ವೀಲ್ ಅದಲ್ಲ, ಆ ವೀಲ್ ತೆಗೆದು ಕೂಡ ನಾವು ಸಣ್ಣ ವೀಲ್ ಹಾಕ್ಕೋಬೋದು, ಅದಕ್ಕೂ ತೆಳ್ಳನ ವೀಲ್ ಹಾಕ್ಕೋಬೋದು, ಹರಗ್ಬೋದು. ಒಂದಲ್ರಿ ಇದ್ರ ಕೆಲಸ ಸ ನೋಡೋಕ್ಕೆ ಸಣ್ಣದು, ಕೆಲಸ ಹಲವಾರು. ನೇಗಿಲು ಹೊಡಿಬೋದು, ರೂಟೆ ಹೊಲ್ಟ್ರ್ ಹೊಡಿಬೋದು, ಸ್ಪ್ರೇ ಮಾಡ್ಬೋದು. ಒಂದು ಬೈಕ್ ದರದಲ್ಲೇ ಸಿಗುವಂಥ ಒಂದು ಒಂದು ಸಿಂಪಲ್ ಆಗಿರುವ ಒಂದು ಇದು ಟ್ರಾಕ್ಟರ್ ಅಂತ ಹೇಳ್ಬೋದು. ಅಥವಾ ಒಂದು ನೀವೇನು ಹೇಳ್ತೀರಿ, ಒಂದು ಮೂರು ಗಾಲಿಯ ಒಂದು ರೈತರಿಗೆ ಅನುಕೂಲ ಆಗುವಂಥ ಒಂದು ಸಾಧನ ಅಂತಲೇ ಹೇಳ್ಬೋದು. ಇದಕ್ಕೆ ನಾವು ಏನಂದ್ರೆ ಇಡೀ ನಾವು ಹರಗಬೇಕಂದ್ರೆ ಕಡಿದು ಬಳದು ಆಮೇಲೆ ತಾನಾಗೆ ನಮ್ಗೆ ಅಡ್ಜಸ್ಟ್ಮೆಂಟಿಂಗ್ ರೀ. ನಾವು ಇದಕ್ಕೆ ನಾವೇ ಬೇಡ, ಇದು ರೆಡಿಮೇಡ್ ನಮಗೆ ಕುಂಟು ಬೇಡ ಅಂತನ್ನೋದಾದರೆ ಅದನ್ನು ತೆಗೆದು ಬಿಟ್ಟು ಒಂದು ನಗವನ್ನು ಕಟ್ಟಿಕೊಂಡು ನಾವು ಎಡೆಗಡ್ಡಿಗೆ ಅನುಕೂಲ ಮಾಡ್ಕೋಬೋದು. ಇಲ್ಲ ಅದೇ ಇಲ್ಲ ನಮ್ಗೆ ಫಿಕ್ಸ್ ಆಗಿ ಇರಲಿ ಅಂತೇಳಿದ್ರೆ ಈ ಥರ ಫಿಕ್ಸ್ ಮಾಡಿಕೊಂಡು ಮಾಡುವಂಥ ಒಂದು ವಿಶೇಷವಾದ ಒಂದು ಒಂದು ರೈತರಿಗೆ ಅನುಕೂಲ ಆಗುವಂಥ ಒಂದು ಸಾಧನ ಅಂತಲೇ ಹೇಳ್ಬೋದು. ಇದು ಒಂದೇ ಕೆಲಸಕ್ಕಂತ ಇಲ್ಲಿ ನಾವು ಬರೀ ತೋರಿಸ್ತಾ ಇರೋದು ಡೆಮೋ ಆಗಿ ಸ್ಪ್ರೇ ಮಾಡಲಿಕ್ಕೆ ಅಂತೇಳಿದ್ರೆ ಹರಗಕ್ಕೂ ಬರುತ್ತೆ.
ಹಲೋ
ಯಾಕಂದ್ರೆ ಈ ಟೈಮ್ನಾಗ ಆ ಥರ ಹರಗಕ್ಕೆ ನಮ್ಗೆ ಯಾವುದೂ ಇಲ್ಲಲ್ಲ. ಹೀಗಾಗಿ ನಾನು ಕೇವಲ ಅದು ಸ್ಪ್ರೇ ಮಾಡೋದಷ್ಟು ನಾನು ತೋರ್ಸಕತ್ತೀನಿ.
ಹಾ
ಇದು ನಿಮಗೆ ಒಂದು ಮಿನಿ ಟ್ಯಾಕ್ಟರ್ ಆಗಿ ರೂಪ.
ಐದು ಸಾವಿರದ
ಆದರೆ ಟ್ಯಾಕ್ಟರ್ ಅಂದ್ಕೂಡಲೇ ನಾಲ್ಕು ಗಾಲಿ ಕೇಳುತ್ತೆ, ಆದರೆ ಇದು ಮೂರೇ ಮೂರು.
ಹೇಳಿಲ್ಲ.
ಅಂದ್ರೆ ನೋಡ್ರಿ, ಮುಂದಿರೋದು ಒಂದು ಬೈಕ್ ಅಂದ್ರೆ ಯಾವುದಾದ್ರೂ ಒಂದು ಹೀರೋ ಹೋಂಡಾ ಬೈಕಿನ ಒಂದು ವೀಲ್ ಅದ, ಹಿಂದಿನ ಇರೋದೆಲ್ಲ ಒಂದು ಮಿನಿ ಟ್ಯಾಕ್ಟರ್.
ಇಲ್ಲ ನೀವು ಮೂರು ಮೂರು ಸಾವಿರ ಎಂಟು ತಗಲಾಗ.